ಪೂರ್ಣೆ ಸದಾ ಪೂರ್ಣೆ.
ಅನ್ನಪೂರ್ಣೆ ಸದಾ ಪೂರ್ಣೆ.
ಶಂಕರ ಪ್ರಾಣವಲ್ಲಭೆ. ಜ್ಞಾನ ವೈರಾಗ್ಯ ಸಿದ್ಧಾರ್ಥ. ಭಿಕ್ಷಾಂ ದೇಹಿ ಪಾರ್ವತಿ. ಓಂ ಶಾಂತಿ ಶಾಂತಿ ಶಾಂತಿ.
ಓಂ ಶಾಂತಿ ಶಾಂತಿ ಶಾಂತಿ.
ಅನ್ನದಾತ ಸುಖೀ ಭವ, ಅನ್ನವೇ ದೇವರು.
ಅನ್ನವೇ ದೇವರು.
ಈ ದಿನ ಮಡಿಲು ಸೇವಾ ತಂಡದ ಸದಸ್ಯರುಗಳು ಬಂದು ನಮಗೆ ಗ್ರೋಸರಿ ಐಟಮ್ಗಳನ್ನು ನೀಡಿದ್ದಾರೆ. ಮಡಿಲು ಸೇವಾ ತಂಡದ ಇಡೀ ಸದಸ್ಯರುಗಳಿಗೆ ಹಾಗೂ ಅವರ ಕುಟುಂಬಸ್ಥರಿಗೆ ದೇವರ ಆಯುರ ಆರೋಗ್ಯ ಸಂತೋಷ ನೆಮ್ಮದಿ ಕೊಡಲಿ. ಹಾಗೂ ಈ ಸಂಘದ ಸದಸ್ಯರುಗಳು ಹಾಗೂ ಇವರ ಇಡೀ ಕುಟುಂಬಸ್ಥರು ಮಾಡುವ ಉದ್ಯೋಗದಲ್ಲಿ ಭಗವಂತನ ಕೃಪೆ ಇರಲಿ. ಇವರೆಲ್ಲರ ಮುಂದಿನ ಜೀವನ ಉಜ್ವಲವಾಗಲಿ. ಹಾಗೆ ದೇವರು ಇನ್ನಷ್ಟು ಇವರಿಗೆ ಸೇವೆಯನ್ನು ಮಾಡುವ ಅವಕಾಶವನ್ನು ಭಗವಂತನು ನೀಡಲಿ ಎಂದು ನಾವು ಭಗವಂತನನ್ನು ಪ್ರಾರ್ಥಿಸೋಣ.
ಮಡಿಲು ಸೇವಾ ತಂಡದ ಸರ್ವ ಸದಸ್ಯರು, ಅವರ ಕುಟುಂಬದವರು, ಮಕ್ಕಳಿಗೂ ಎಲ್ಲರಿಗೂ ದೇವರು ಆಯುಷ್ಯ, ಆರೋಗ್ಯ, ಸಮೃದ್ಧಿ ಎಲ್ಲ ಕೊಟ್ಟು ಸದಾ ಕಾಲ ಕಾಪಾಡಿ. ಅವರುಗಳು ಮಾಡುವ ಉದ್ಯೋಗದಲ್ಲಿ ಅವರಿಗೆ ನಿರಂತರವಾಗಿ ಅಭಿವೃದ್ಧಿ ಆಗಲಿ. Wish you all the best. ಸರ್ವೇ ಜನ ಸುಖಿನೋ ಭವಂತು, ಲೋಕ ಸಮಸ್ತ ಸುಖಿನೋ ಭವಂತು.
ಹರಿ ಓಂ, ಹರಿ ಓಂ.